ನೀವು ದೋಸೆ ಮಾಡುವಂತಹ ಕಬ್ಬಿಣದ ಕಾವಲಿ 100 ವರ್ಷ ಬಾಳಿಕೆ ಬರಬೇಕಾ? ಎಷ್ಟೇ ಸರಿ ದೋಸೆ ಮಾಡಿದರೂ ಕೂಡ ಫಸ್ಟ್ ಕ್ಲಾಸ್ ಆಗಿ ದೋಸೆ ಬರಬೇಕಾ? ದೋಸೆ ಸರಿಯಾಗಿ ಏಳಲ್ಲ, ಅಂಟ್ಕೊಳ್ಳುತ್ತೆ ಅನ್ನೋ ಟೆನ್ಷನ್. ಹಾಗಾದರೆ ಎಲ್ಲ ಟೆನ್ಷನ್ ಮರ್ತ್ಬಿಡಿ. ಕಬ್ಬಿಣದ ಕಾವಲಿಯನ್ನು ಯಾವ ಥರ ಮೇಂಟೈನ್ ಮಾಡಬೇಕು, ಕಬ್ಬಿಣದ ಕಾವಲಿಯಲ್ಲಿ ಯಾವ ಥರ ಸೂಪರಾಗಿ ದೋಸೆ ಮಾಡಬೇಕು, ಎಲ್ಲ ಟಿಪ್ಸನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ.
ಅಡುಗೆ ಮನೆಯಲ್ಲಿ ನಾವು ದೋಸೆ ಮಾಡಲಿಕ್ಕೆ ಉಪಯೋಗ ಮಾಡುವಂತಹ ಕಬ್ಬಿಣದ ಕಾವಲಿ 10 ವರ್ಷ ಅಲ್ಲಿ 20 ವರ್ಷ ಹೋದರೂ ಸೂಪರಾಗಿರಬೇಕು, ತುಂಬಾ ಹೊಸತರ ಥರ ಇರಬೇಕು. ಹಾಗೆಯೇ ದೋಸೆ ಮಾಡುವಾಗ ಪ್ರತಿ ಸರಿನೂ ದೋಸೆ ಸೂಪರಾಗಿ ಬರಬೇಕು ಅಂತಂದರೆ ನೀವು ನನ್ನ ಈ ವಿಡಿಯೋನ ಖಂಡಿತವಾಗ್ಲೂ ನೋಡಬೇಕು. ಕಬ್ಬಿಣದ ಕಾವಲಿಯನ್ನು ಸೂಪರಾಗಿ ಯಾವ ಥರ ಮೇಂಟೈನ್ ಮಾಡ್ಬೋದು, ಜಾಸ್ತಿ ಬಾಳಿಕೆ ಬರೋ ಥರ, ದೋಸೆಗಳನ್ನು ಸುಲಭವಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡೋ ಥರ ಯಾವ ಥರ ಕಬ್ಬಿಣದ ಕಾವಲಿಯನ್ನು ಮೇಂಟೈನ್ ಮಾಡಬೇಕು ಎಲ್ಲದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆಗಿರುವಂಥ ಒಂದು ಟಿಪ್ಸನ್ನು ಉಪಯೋಗ ಮಾಡಿಕೊಂಡು ನೀವು ಕಬ್ಬಿಣದ ಕಾವಲಿಯನ್ನು ಕ್ಲೀನ್ ಮಾಡಿಕೊಂಡು ನಾನು ಹೇಳೋ ರೀತಿಯಲ್ಲಿ ನೀವು ಮೇಂಟೈನ್ ಮಾಡ್ಕೊಂಡು ಬಂದರೆ 10 ಅಲ್ಲ 20 ಅಲ್ಲ 100 ವರ್ಷ ಹೋದರೂ ಕೂಡ ಕಬ್ಬಿಣದ ಕಾವಲಿ ಹೊಸತರ ಥರ ಇರುತ್ತೆ, ದೋಸೆ ಸೂಪರಾಗಿ ಆಗಿರುತ್ತೆ. ನೀವು ನೋಡ್ಬೋದು, ನಮ್ಮ ಕೆಲವರ ಮನೆಯಲ್ಲಿ ಏನು ಅಂತಂದರೆ ನಮ್ಮ ಅಜ್ಜಿಯಲ್ಲಿ ಉಪಯೋಗ ಮಾಡ್ತಾ ಇರುವಂತಹ ಕಬ್ಬಿಣದ ಕಾವಲಿಗಳು ಕೂಡ ಇವಾಗ ಕೂಡ ಸೂಪರಾಗಿ ದೋಸೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅದು ಹೇಗೆ, ಅದು ಏನು ಮಾಡ್ತಾರೆ ಅಥವಾ ಅದನ್ನ ಹೇಗೆ ಮೇಂಟೈನ್ ಮಾಡ್ತಾರೆ ಎಲ್ಲದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನಿಜವಾಗಿ ಹೇಳಬೇಕು ಅಂತಂದರೆ ಒಳ್ಳೆ ಕಬ್ಬಿಣದ ಕಾವಲಿ ಸಿಕ್ಕಿದರೆ ಅದನ್ನ ಮೇಂಟೈನ್ ಮಾಡೋದು ತುಂಬ ಅಂತಂದರೆ ತುಂಬ ಸುಲಭ, ಏನೂ ಕಷ್ಟ ಇಲ್ಲ. ದೋಸೆದು ಹಿಟ್ಟಿದು ನಾವು ದೋಸೆ ಮಾಡೋಕೆ ಎಷ್ಟು ಬೇಕಾದರೂ ಅಂಟ್ಕೊಂಡಿರಲಿ, ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಬಟ್ ಕೇರ್ಫುಲ್ಲಾಗಿ ಮಾಡಬೇಕು. ಆ್ಯಕ್ಚುಲಾಗಿ ನೀರು ಹಾಕಿ, ಡೈರೆಕ್ಟಾಗಿ ನೀರು ಹಾಕಿ ಕಾವಲಿಗಳನ್ನು ತೊಳೆಯಬಾರ್ದು ಅಂತಾರೆ. ಸೊ ಈ ಥರ ಏನಾದರೂ ದೋಸೆದು ಹಿಟ್ಟೆಲ್ಲ ಅಂಟ್ಕೊಂಡಿದ್ರೆ ತುಂಬಾ ಸುಲಭವಾಗಿರೋ ಒಂದು ಟಿಪ್ಸನ್ನು ಹೇಳ್ತೀನಿ ಕ್ಲೀನ್ ಮಾಡಲಿಕ್ಕೆ. ಏನಂತಂದರೆ ಸ್ಟವನ್ನು ಆನ್ ಮಾಡಿಕೊಂಡು ಸ್ವಲ್ಪ ಕಾವಲಿಯನ್ನು ಬಿಸಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೆ ನಾವು ಕಬ್ಬಿಣದ ಕಾವಲಿಯನ್ನು ತುಂಬ ಅಂದರೆ ತಣ್ಣೀರಲ್ಲಿ ತೊಳೆದುಕೊಳ್ಳೋಕ್ಕೆ ಹೋಗಬಾರ್ದು. ತೊಳೆಯೋದಕ್ಕೂ ಒಂದು ಟಿಪ್ಸ್ ಇದೆ, ಆ ಟಿಪ್ಸನ್ನು ಫಾಲೋ ಮಾಡಿದರೆ ಸುಲಭವಾಗಿ ಮಾಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಅಂದರೆ ಕಾವಲಿ ಸ್ವಲ್ಪ ಬಿಸಿ ಆದಾಗ ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡ್ಕೋಬೇಕು, ಚಿಮುಕಿಸ್ಬೇಕು. ಉರಿಯನ್ನು ಕಮ್ಮಿ ಇಟ್ಕೊಳ್ಳಿ, ಜಾಸ್ತಿ ಬೇಡ. ಇವಾಗ ನಮಗೆ ಬೇಕಾಗಿರೋದು ಕೆಲವೇ ಕೆಲವು ವಸ್ತು ಇದನ್ನ ಕ್ಲೀನ್ ಮಾಡಲಿಕ್ಕೆ. ಅದೇನು ಗೊತ್ತಾ, ನಮ್ಮ ಮನೆಯಲ್ಲೇ ಇರುವಂಥ ಲಿಂಬೆಹಣ್ಣು. ಲಿಂಬೆಹಣ್ಣು ತುಂಬ ಚೆನ್ನಾಗಿ ಕಬ್ಬಿಣದ ಕವಲಿಯಲ್ಲಿ ಇರುವಂಥ ಸ್ಟೇನನ್ನೆಲ್ಲ ರಿಮೂವ್ ಮಾಡುತ್ತೆ. ಕಬ್ಬಿಣದ ಕವಲಿಯನ್ನು ಸೂಪರ್ ಕ್ಲೀನ್ ಮಾಡುತ್ತೆ. ಎಷ್ಟೇ ದೋಸೆ ಹಿಟ್ಟು ಅಂಟ್ಕೊಂಡಿದ್ರು ಸೂಪರಾಗಿ ಕ್ಲೀನ್ ಮಾಡುತ್ತೆ. ಅರ್ಧ ಕಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನು ಅಂತಂದರೆ ನಮಗೆ ಬೇಕಾಗಿರೋದು ಅದು ಉಪ್ಪು. ನಾರ್ಮಲ್ ಆಗಿರುವಂಥ ಪುಡಿ ಉಪ್ಪನ್ನು ಉಪಯೋಗ ಮಾಡಿಕೊಂಡ್ರೆ ಒಳ್ಳೆಯದು. ನೀರನ್ನು ಚಿಮುಕಿಸ್ಕೊಂಡಿರ್ತೀರಲ್ವ, ಅದಾದ ನಂತರ ಸ್ಟವನ್ನು ಬಂದ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಕಾವಲಿ ಒಂಚೂರು ಬಿಸಿ ಇರಬೇಕು. ಅದಾದ ನಂತರ ಅದರ ಮೇಲ್ಗಡೆಯಿಂದ ಈ ಥರ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕಿದ ನಂತರ ಈಗ ಈ ಲಿಂಬೆ ನಾವು ಅರ್ಧ ಕಟ್ ಮಾಡಿದ್ವಲ್ವ, ಅದರ ರಸನ ನಾವು ಈ ಥರ ಹಿಂಡ್ಕೋಬೇಕು. ಪೂರ್ತಿ ಕಾವಲಿಗೆ ಈ ಥರ ಹಿಂಡ್ಕೋಬೇಕು. ಉಪ್ಪನ್ನು ಕೂಡ ಪೂರ್ತಿ ಕಾವಲಿಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಚಮಚದಷ್ಟು ಉಪ್ಪಿದ್ರೆ ಸಾಕಾಗುತ್ತೆ. ಲಿಂಬೆ ರಸ ಕೂಡ ಅಷ್ಟೇ, ಅರ್ಧ ಲಿಂಬೆ ರಸ ಸಾಕಾಗುತ್ತೆ. ಜಾಸ್ತಿ ಏನಾದರೂ ಇದ್ದರೆ ನೀವು ಒಂದು ಲಿಂಬೆ ರಸನ ಉಪಯೋಗ ಮಾಡ್ಬೋದು. ಅದಾದ ನಂತರ ಈ ಲಿಂಬೆಗೆ ನಾನು ಜಸ್ಟ್ ಅದನ್ನ ಹೋಲ್ಡ್ ಮಾಡಲಿಕ್ಕೆ ಒಂದು ಚಾಕುವಿಂದ ಚುಚ್ಕೊಂಡಿದ್ದೇನೆ. ಇಲ್ಲದಿದ್ದರೆ ನೀವು ಕೈಯಲ್ಲೇ ಅದರ ಇದನ್ನ ಹಿಂಡಿಬಿಟ್ಟು ಕ್ಲೀನ್ ಮಾಡ್ಬೋದು. ಅಂದರೆ ಕಾವಲಿ ಬಿಸಿ ಇರುತ್ತಲ್ವ, ಅದಕ್ಕೆ ಕೇರ್ಫುಲ್ಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಆ ಥರ ಮಾಡಿದೆ. ಇಲ್ದಿದ್ರೆ ಖಾಲಿ ಕೈಯ ಸಹಾಯದಿಂದ ಜಾಗ್ರತೆಯಿಂದ ಆ ಲಿಂಬೆ ಹಣ್ಣಿನ ಸಿಪ್ಪೆ ಇರುತ್ತಲ್ವ, ಅದರ ಸಹಾಯದಿಂದ ಚೆನ್ನಾಗಿ ನಾವು ರಬ್ ಮಾಡಬೇಕಂದ್ರೆ ಅದನ್ನ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಹೀಗೆ ಪೂರ್ತಿ ಕಾವಲಿಯನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಇನ್ನೊಂದು ಏನು ಅಂತಂದರೆ, ಉಪ್ಪು ಮತ್ತು ಲಿಂಬೆ ರಸ ಇದೆಯಲ್ವ, ಕಾವಲಿಯಲ್ಲಿರುವಂಥ ಎಂಥ ಜಿಡ್ಡಿರ್ಬೋದು ಅಥವಾ ಕಬ್ಬಿಣದ ತುಕ್ಕಿರ್ಬೋದು, ಎಲ್ಲದನ್ನು ಕ್ಲೀನ್ ಮಾಡುತ್ತೆ, ಕಂಪ್ಲೀಟಾಗಿ ಕ್ಲೀನ್ ಮಾಡುತ್ತೆ. ಈವನ್ ತುಕ್ಕು ಹಿಡಿದು ಕೆಲವೊಂದು ಸರಿ ಮಣ್ಣು ಹಿಟ್ಕೊಂಡಿದೆ ಅಂತ ಹೇಳ್ತೀವಲ್ವ, ಅದೆಲ್ಲದನ್ನು ನೀಟಾಗಿ ಕ್ಲೀನ್ ಮಾಡುತ್ತೆ. ಒಂದು ಸರಿ ಉಪ್ಪಿದೆಲ್ಲ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಅದಾದ ನಂತರ ಕಾವಲಿ ಸ್ವಲ್ಪ ಬಿಸಿ ಇರುವಾಗಲೇ ನೀವು ತಣ್ಣೀರಲ್ಲಿ ತೊಳೆದು ಬಿಡಬೇಕು. ಅಥವಾ ಬಿಸಿ ನೀರಲ್ಲೇ ತೊಳ್ಕೊಂಡ್ರೆ ತುಂಬ ಒಳ್ಳೆಯದು, ತೊಂದರೆ ಇಲ್ಲ. ಟ್ಯಾಪ್ ವಾಟರಲ್ಲೂ ನಾವು ತೊಳೆದು ಬಿಡ್ಬೋದು. ಕೊನೆಗೇನು ಅಂತಂದರೆ ಅದರ ಕ್ಲೀನಾಗಿ ಅದರ ಪಸೆಯಲ್ಲಿರುತ್ತಲ್ವ, ನೀರಿನ ಅಂಶ ಇರುತ್ತಲ್ವ, ಅದನ್ನ ಕ್ಲೀನಾಗಿ ಒರೆಸ್ಕೋಬೇಕು. ಇನ್ನೊಂದು ಏನು ಅಂತಂದರೆ, ದೋಸೆ ಮಾಡಿ ಮಾಡಿ ನೀವೇನು ಅಂತಂದರೆ ಪ್ರತಿ ಸರಿ ಅದನ್ನ ತಣ್ಣೀರಲ್ಲಿ ತೊಳೆದುಕೊಳ್ಳೋಕೆ ಹೋಗಬಾರ್ದು. ಯಾವಾಗಲೂ ಅಷ್ಟೇ, ನಿಮಗೆ ಪ್ರತಿ ಸರಿ ದೋಸೆ ಆದ ನಂತರ ತೊಳ್ಕೊಬೇಕು ಅಂತಿದ್ರೆ ಒಂದು ಸ್ವಲ್ಪ ಕಾವಲಿ ಬಿಸಿ ಇರುವಾಗಲೇ ಪಟ್ಟ ಅಂತ ತೊಳೆದ್ಬಿಟ್ಟು ಅದನ್ನ ಕಂಪ್ಲೀಟಾಗಿ ನೀರಿನ ಪಸೆ ಒರೆಸ್ಬಿಟ್ಟು ಇನ್ನೊಂದು ಸರಿ ಸ್ಟವ್ ಮೇಲಿಟ್ಟು ಒಂಚೂರು ಬಿಸಿ ಮಾಡಿಬಿಟ್ಟು ಕಂಪ್ಲೀಟಾಗಿ ಆ ಮಾಯ್ಶ್ಚರನ್ನೆಲ್ಲ ರಿಮೂವ್ ಮಾಡಿಬಿಟ್ಟು, ಅಂದರೆ ತೆಗೆದುಬಿಟ್ಟು ಕೊನೆಗೆ ಆಯಿಲನ್ನು ಹಚ್ಚಿಬಿಟ್ಟು ತೆಗೆದಿಡಬೇಕು. ನಿಮಗೆ ಪ್ರತಿ ಸರಿ ನೀವು ತೊಳಿಬೇಕು ಅಂತಿದ್ರೆ, ಇಲ್ಲದಿದ್ದರೆ ಒಂದೆರಡು ಮೂರು ಸರಿ ದೋಸೆ ಮಾಡಿ ಆದ ನಂತರ ಅದನ್ನ ಕ್ಲೀನಾಗಿ ಒರೆಸ್ಬಿಟ್ಟು ಎಣ್ಣೆ ಪಸೆ ಹಚ್ಚಿಬಿಟ್ಟು ಒಂದು ಕವರಲ್ಲಿ ಯಾವುದ್ರಲ್ಲಾಗಿ ಕ್ಲೀನಾಗಿ ಕ್ಲೋಸ್ ಮಾಡಿ ತೆಗೆದಿಟ್ಟರೆ ಅದಕ್ಕೆ ಧೂಳೆಲ್ಲ ಸೇರಿಕೊಳ್ಳೋದು ತಪ್ಪುತ್ತೆ. ನೀಟಾಗಿ ಒರೆಸಿದ್ದೇನೆ ಕಾವಲಿಯನ್ನು. ಒರೆಸ್ಬಿಟ್ಟು ಉರಿ ಕಮ್ಮಿ ಇಟ್ಕೊಂಡು ಅದೊಂಚೂರು ಬಿಸಿ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀವು ತೊಳೆದಾದ ನಂತರ ಸ್ವಲ್ಪ ಬಿಸಿ ಮಾಡಿಕೊಳ್ಳೇಬೇಕು, ಯಾಕಂತಂದರೆ ಅದರಲ್ಲಿರುವಂಥ ಪಸೆ ಕಂಪ್ಲೀಟಾಗಿ ಹೋಗಬೇಕು, ಇಲ್ಲದಿದ್ದರೆ ತುಕ್ಕು ಹಿಡಿಯುತ್ತೆ, ಕಾವಲಿ ಹಾಳಾಗುತ್ತೆ. ಒಂಚೂರು ಬಿಸಿ ಆದ ನಂತರ ಅದಕ್ಕೊಂದು ಸ್ವಲ್ಪ ಎಣ್ಣೆ ಪಸೆ ಹಚ್ಚಿಬಿಟ್ಟೆ. ಕಂಪ್ಲೀಟ್ ಕಾವಲಿಗೆ ನೀವು ಎಣ್ಣೆ ಪಸೆ ಹಚ್ಚಿ ತೆಗೆದಿಡಬೇಕು. ಆವಾಗಲೇ ನಮಗೆ ಕಾವಲಿ 100 ವರ್ಷ ಆದರೂ ಏನೂ ಆಗಲ್ಲ. ನೀವು ನೋಡ್ಬೋದು, ನಮ್ಮ ಅಮ್ಮ ಅಜ್ಜಿಯಂದಿರು ಕೆಲವರು ದೋಸೆ ಮಾಡ್ತಾಯಿದ್ದ ಕಾವಲಿ ಇವಾಗಲೂ ಇರುತ್ತೆ. ಸೂಪರಾಗಿ ಅದರಲ್ಲಿ ಕಬ್ಬಿಣದ ಕಾವಲಿಯಲ್ಲಿ ದೋಸೆ ಮಾಡಲಿಕ್ಕೆ ಆಗುತ್ತೆ. ಅದು ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದರೆ ಮಾತ್ರ ಅಷ್ಟು ವರ್ಷ ಕ್ಲೀನಾಗಿ ಕಬ್ಬಿಣದ ಕಾವಲಿಯಲ್ಲಿ ದೋಸೆ ಮಾಡ್ಬೋದು. ಮತ್ತು ವರ್ಷ ಹೋಗ್ತಾ ಇದ್ದಾಗೆ ದೋಸೆ ಸೂಪರಾಗಿ ಬರುತ್ತೆ ಅಂತ ಹೇಳ್ತಾರೆ. ಕ್ಲೀನಾಗಿ ಅದು ಬರುತ್ತೆ, ಏನೂ ತೊಂದರೆ ಆಗಲ್ಲ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ. ಎಲ್ಲ ಟಿಪ್ಸನ್ನು ಹೇಳಿದ್ದೇನೆ. ತಣ್ಣೀರಲ್ಲಿ ಯಾವುದೇ ಕಾರಣಕ್ಕೆ ತೊಳೆದುಕೊಳ್ಳೋಕೆ ಹೋಗಬೇಡಿ. ನೀವು ಒಂದು ವೇಳೆ ತೊಳೆದ್ರೂ ಕೂಡ ಕಂಪ್ಲೀಟಾಗಿ ಅದರ ಪಸೆನ ಡ್ರೈ ಮಾಡಿಬಿಟ್ಟು ಅದನ್ನ ಒರೆಸ್ಬಿಟ್ಟು ಒಂಚೂರು ಬಿಸಿ ಮಾಡಿಬಿಟ್ಟು ಎಣ್ಣೆ ಹಚ್ಚಿ ತೆಗೆದಿಟ್ಬಿಡಿ. ಇದರಲ್ಲಿ ನಿಮಗೀಗ ನಾನು ದೋಸೆ ಹಾಕಿಬಿಟ್ಟು ತೋರಿಸ್ತೇನೆ ನೋಡಿ.
ಎಷ್ಟು ಸೂಪರಾಗಿ ದೋಸೆ ಮಾಡೋಕ್ಕೆ ಬರುತ್ತೆ ಅಂತ. ಪ್ಲೇನ್ ದೋಸೆ ಇರ್ಬೋದು, ಮಸಾಲೆ ದೋಸೆ ಇರ್ಬೋದು, ಸೆಟ್ ದೋಸೆ ಇರ್ಬೋದು, ಉದ್ದಿನ ದೋಸೆ ಇರ್ಬೋದು, ಯಾವ ದೋಸೆ ಬೇಕಾದರೂ ಸೂಪರಾಗಿ ಬರುತ್ತೆ. ಆದರೆ ನೀರು ದೋಸೆಗೆ ನಾವು ಬೇರೆ ತವನ ಉಪಯೋಗ ಮಾಡ್ತೀವಿ. ಕಬ್ಬಿನದೇ, ಅದಿಷ್ಟು ದೊಡ್ಡದಿರಲ್ಲ, ಸ್ವಲ್ಪ ಚಿಕ್ಕದಿರುತ್ತೆ. ನೋಡಿ, ಫಸ್ಟ್ ಕ್ಲಾಸ್ ಆಗಿ ದೋಸೆ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರೀಬೇಡಿ. Thanks ಎಲ್ರಿಗೂ.